ಇವಾಗ ಗೈಸ್, ಚಂಗಿ ಏರ್ಪೋರ್ಟ್ ಇಂದ ಮೆಟ್ರೋ ಹಿಡಿದು ಮತ್ತೆ ಮೆಟ್ರೋ ಇಂದ ಇಳಿದು ಲಿಟಲ್ ಇಂಡಿಯಾ ಹತ್ರ ಬಂದು ಮುಸ್ತಫಾ ಸೆಂಟರಿಗೆ ಹೋಗ್ತೀವಿ.
ಇಲ್ಲಿ ಶಾಪಿಂಗ್ ಮಾಡಬೇಕು ಅಂತ ಒಂದ್ ಎರಡು ಮೂರು ಐಟಮ್ ಇದೆ, ನೋಡೋಣ.
ನೋಡೋಣ, ಪ್ರೈಸಸ್ ನೋಡೋಣ.
ಕಾಸ್ಟ್ಲಿನಾ? ಹೌದು, ಕಾಸ್ಟ್ಲಿ ಆದರೆ ಸೀದಾ ಹಿಂದೆ ಬರೋದು, ಇಲ್ಲ ಅಂದರೆ ಹೋಗೋದು.
ಅಂದ್ರೆ ಇರೋದ್ರಲ್ಲೇ ಇದು ಚೀಪು ಅಂತಾರೆ,
This is ನೋಟಲ್.
ಹಂಗಾಗಿ ನೋಡೋಣ.
ಇದೆ ನೋಡಿ Mustafa centre.
Mustafa Centre left, Little India ಅಂತ ಇದು. ಮುಸ್ತಫಾ ಒಳಗಡೆ ಬಂದಿದೆ ಇವಾಗ. ಲೋಕಲ್ ಶಾಪ್ಸ್ ಥರ ಇದೆ, but dollar eighteen, twenty, thirty ಅಂದರೆ ಆಲ್ಮೋಸ್ಟ್ ಎಲ್ಲ ತೌಸಂಡ್ ಪ್ಲಸ್. ಸೊ ಏನಾದ್ರು ಶಾಪಿಂಗ್ ಮಾಡಬೇಕು ಅಂದರೆ ಇಲ್ಲಿಗೆ ಬರ್ಬೋದು. ಇದು ಏನು ಚೀಪ್ ಅಂತ ಏನು ಅನಿಸ್ತಿಲ್ಲ ನಮಗೆ, ಬಟ್ ಆಚೆ ಕಡೆ ಸಿಂಗಾಪುರಿಗೆ ಹೋಲ್ಸಿದ್ರೆ ಇದು ಚೀಪ್ ಇದೆ.
ಸಿಂಗಾಪುರದಲ್ಲಿ ಇಂಡಿಯನ್ಸ್ ಇದ್ರೆ ಅವ್ರಿಗೆ ಇದು ಕಮ್ಮಿ.
ಅವ್ರಿಗೆ ಇದು ಚೀಪ್ ಅನ್ಸುತ್ತೆ.
ನಮ್ಗೆ ಹೆಂಗೆ ಗಾಂಧಿ ಬಜಾರು, ಜಯ ಜಯನಗರ್, ಅವರಿಗೆ ಇದು.
ಹಾ ಆ ಥರ.
ನಮಗೆ ಇಲ್ಲೂ ಕಾಸ್ಟ್ಲಿ ಅನ್ಸುತ್ತೆ.
ಇಲ್ಲ ಅಂದ್ರೆ Indian price into three
ಯಾವ್ದೊಂದಲ್ಲಿ three set ಇತ್ತು, ಆರ್ನೂರ ಎಪ್ಪತ್ತು ರೂಪಾಯಿ ಕ್ಲಿಪ್ಗೆ ಯಾರು ಕೊಡ್ತಾರೆ?
ನೋಡಿದ್ವಿ. One for dollar one, one for five for dollar ten. ಇದೊಂಚೂರು okay ಅನ್ಸುತ್ತೆ ಪ್ರೈಸು. ಪಕ್ಕಾ ಇಂಡಿಯಾ ಗೈಸ್ ಇದಂತೂ. ಸಿಂಗಾಪುರಲ್ಲಿ ಇದೀವಿ ಅಂತ ಅನ್ಸೋದೇ ಇಲ್ಲ ನಿಮ್ಗೆ. ಏನಾರು ಲಿಟ್ಲ್ ಇಂಡಿಯಾಗೆ ಬಂದ್ಬಿಟ್ರೆ ಮಾತ್ರ. ಪಕ್ಕ ದೊಡ್ಡ ಇದೆಲ್ಲ ವಿದ್ಯಾ.
ಯಪ್ಪ, ಬಾರಿ
ಒಂದ್ ಎರಡು ಮೂರು ಪ್ಯಾರಲಲ್ ರೋಡ್ ಇದೆ ಗೈಸ್, ಆಚೆ ಈಚೆ ಎಲ್ಲಾ ಕಡೆನೂ ಇದೆ. ತನಿಷ್ಕ್ ಜಾಯಲುಕಾಸ್ ಇದೆ. ಇಲ್ಲಿ ನೋಡಿ ವಿದ್ಯಾ, ಇಷ್ಟು ಕಮ್ಮಿಗೆ ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು ಈ ಸ್ಟ್ರೀಟಲ್ಲಿ.
One point five.
One point five ice cream ಅಂತೆ. A to B Adyar Ananda Bhavan.
ಸಿಂಗಾಪುರದಲ್ಲಿ ಇದೀವಿ, ಇಂಡಿಯಾದಲ್ಲಿ ಇದೆ ಅಂತ ಕನ್ಫ್ಯೂಸ್ ಆಗ್ತಿದೆ.
ಅದೇ ನಾನು ಹೇಳ್ತಾ ಇದ್ದೆ. ಬಟ್ ಚೆನ್ನಾಗಿದೆ, ಏನಾದ್ರು ಒಂದು ನೆನಪಿಗೆ ತಗೊಂಡು ಹೋಗ್ಬೋದು ಇಲ್ಲಿಂದ. ಎಲ್ಲ ಖಾಲಿ ಮಾಡಿ ವಿದ್ಯಾ ಕೂತಿರೋದು ನೋಡಿ. ಇನ್ನೂ ಮ್ಯಾಂಗೋ ಸಿಗ್ತಾ ಇದೆ ನೋಡಿ ಇಲ್ಲಿ.
ಅಲ್ಲ, ಯಾವಾಗಲೂ ಇರುತ್ತೆ
Cauliflower one piece two point five zero dollars guys. ಲೆಕ್ಕ ಹಾಕೊಂಬಿಡಿ ನೀವೇನೆ. ಬದನೆಕಾಯಿ three point eight zero one K G, tomato three point eight zero one K G. One dollar ಅಂದರೆ ಸಿಕ್ಸ್ಟಿ ಫೈವ್ ರುಪೀಸು. ಎಲ್ಲ ಫ್ರೆಶ್ ಇದೆ, ಯಾಕೆಂದ್ರೆ ಎಲ್ಲ ಇಂಪೋರ್ಟ್ ಮಾಡೋದಲ್ಲ ಇವ್ರು, ಇಲ್ಲಿ ಏನು ಬೆಳೆಯಲ್ಲ. ಲೇಸ್ ಇದೆ ನೋಡಿ ಗೈಸ್, ಲೇಸು ಕುರ್ಕುರೆ. ಇದು ಇಂಡಿಯನ್ ಪ್ಯಾಕೆಟ್ ಯಾಕೆ ಗೊತ್ತಾ? ಇಲ್ಲಿ ನೋಡಿ, ಫಿಫ್ಟಿ ರುಪೀಸು ಇಂಡಿಯಾಯಿಂದಾನೇ ಬಂದಿದೆ ಇದು. ನಮಗೆ ಮಾರ್ತಾ ಇರೋದು ಟೂ ಪಾಯಿಂಟ್ ಫೈವ್ ಡಾಲರ್ಸ್. ಇದು ಸೇಮ್ ಲೇಸ್ ಪ್ಯಾಕೆಟು ಇಂಡಿಯಾಯಿಂದಾನೇ ಬಂದಿದೆ, ನೂರೈವತ್ತು ರೂಪಾಯಿ ಮಾರ್ತಾ ಇದಾರೆ. <laughs> ಆಕ್ಚುಲಿ ನಾವು ಪಾನಿಪುರಿ ತಿಂದ್ವಿ. ಒಂದು plate panipuri it was just five fifty rupees.
Paneer tikka.
Paneer tikka was just nine fifty rupees.
Ayyappa, ಪಾನಿಪುರಿಗೆ ಐನೂರು ರೂಪಾಯಿ ಯಾವನ್ ಕೊಡ್ತಾನೆ?
ಆರು ಪೀಸ್ ಪಾನಿಪುರಿ ಗೈಸ್. ಇಲ್ಲಿ ಏನು ತಿನ್ನಕ್ಕಂತೂ ಇಂಟು ಫೈವ್ ಮಾಡ್ಕೊಂಬಿಡಿ. ಈ ಥರ ವೆಜಿಟೇಬಲ್ಸು ಚಾಕ್ಲೇಟ್ಸ್ ಎಲ್ಲ into three.
ಹ್ಮ್
Hair cut dollar eight guys. Eight ಅಂದರೆ ಏಯ್ಟ್ ಇಂಟು ಸಿಕ್ಸ್ಟಿ ಫೈವ್ ಮಾಡ್ಕೊಳ್ಳಿ
ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್.
ನೀವು. ಲೇಡೀಸಿಗೆ ಲೇಡೀಸ್ ಕೊಡೋ ಖರ್ಚು ಇಲ್ಲಿ ಒಬ್ಬರು ಜೆಂಟ್ಸ್ ಕೊಡ್ಬೇಕಾಗತ್ತೆ.
ಯಪ್ಪ, ಹೆವಿ ಅಪ್ಪ ಸಿಂಗಾಪುರ್.
ಹೆವಿ ಹೆವಿ ಅಂದರೆ ಹೆವಿ. ಅಂದರೆ ಇವ್ರದ್ದು ಹಂಗೆ ಕಾಸ್ಟ್ ಆಫ್ ಲಿವಿಂಗು ಜಾಸ್ತಿ ಇದೆ, ಸ್ಯಾಲ್ರಿ ಜಾಸ್ತಿ ಇರುತ್ತೆ.
ಸ್ಯಾಲ್ರಿ ಎಲ್ಲ ಜಾಸ್ತಿ
ನಾವು ಈ ಥರ ಟೂರಿಸ್ಟ್ಗಳು ಆಚೆ ಕಡೆಯಿಂದ ಬಂದವರಿಗೆ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ.
ಜಾಸ್ತಿ.
ಮೆಟ್ರೋ ಹೋಗೋಣ ಬನ್ನಿ.
The next day.
ಇದ್ ನೋಡಿ ಗಾಯ್ಸ್, ಇಲ್ಲಿಂದ ಹೆಂಗ್ ಕಾಣುತ್ತೆ. ಹತ್ರ ಹೋಗೋಣ ಬನ್ನಿ. ಇದೇ ಟರ್ಮಿನಲ್ ಟೂ ಅಲ್ಲಿ ಇರೋದು. ಹೆಂಗಿದೆ ನೋಡಿ, ತಲೆ ಮೇಲೆ ನೀರ್ ಬಿದ್ದಂಗ ಅನ್ಸುತ್ತೆ. ಸಖತ್ತಾಗಿ ಮಾಡಿದ್ದಾರೆ ಅದು, ವಿತ್ ಸೌಂಡ್ ಎಫೆಕ್ಟ್ಸ್ ಬರೆ. ಏನೋ ಬಂತು ಗೈಸ್ ಇವಾಗ. ಹೊಟ್ಟೈತಲ್ಲ ನೋಡಿದ್ರೆ ಕಲ್ಲು ಚಿಂದಿ ಉಡಾಯಿಸ್ಬಿಟ್ಟಿದ್ದಾರೆ ಇವರು. ಏರ್ಪೋರ್ಟ್ನಂತೂ ಎಷ್ಟು ಮುಂದೆ ಇದ್ದಾರೆ ಅಂದ್ರೆ ಟೆಕ್ನಾಲಜಿ, ಬ್ಯಾಕ್ ಡ್ರಾಪ್ ಎಲ್ಲ ಆಟೋಮೆಟಿಕ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು ನಮ್ಮ ಪಾಡಿಗೆ ನಾವು. ಇವಾಗ ಜಸ್ಟ್ ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು ಸೀದಾ ಟರ್ಮಿನಲ್ ಟೂಗೆ ಬಂದಿದ್ದೀವಿ ಗೈಸ್, ಚಂಗಿ ಏರ್ಪೋರ್ಟ್ಗೆ.
ಮುಗೀತು ನಮ್ಮ ಸಿಂಗಾಪುರ್ ಮಲೇಷ್ಯಾ ಟ್ರಿಪ್.
ಹೌದು, ಫೈನಲಿ ಒಂಬತ್ತು ದಿವಸವನ್ನು ಕಳೆದ ನಂತರ.
ಸೊ ನಮ್ಮ ಟ್ರಿಪ್ನ ಮುಗಿಸ್ತಿದ್ದೀವಿ ಸಕ್ಸಸ್ಫುಲಿ.
ಹೌದು,
ಎಲ್ಲ ಏನು ಪ್ಲ್ಯಾನ್ ಮಾಡಿದ್ವಿ ಹಂಗೆ ಆಗಿದೆ. ಎಲ್ಲ ಪ್ಲೇಸ್ ಕವರ್ ಮಾಡಿದ್ವಿ ಆಲ್ಮೋಸ್ಟ್.
ಏನಪ್ಪಾ ಅಂದ್ರೆ ನಮ್ದೊಂದು ಡ್ರೀಮ್ ಆಗಿತ್ತು ಅದು, ನಮ್ಮ ಅಮ್ಮಂದ್ರನ್ನ ಕರ್ಕೊಂಬರ್ಬೇಕು ಅಂತ.
ಹಾಂ, ಎಸ್,
ಯಾಕೆಂದ್ರೆ ಇಡೀ ಪ್ರಪಂಚದಲ್ಲಿ ಕೊಂಡ್ಕೊಳಕ್ ಆಗ್ದಲೇ ಇರೋ ಒಂದು ಪ್ರೀತಿ ಅಂದ್ರೆ ಅದು ಅಮ್ಮಂದ್ರ ಪ್ರೀತಿ ಅಲ್ವಾ?
ಅಮ್ಮಂದ್ರೆ ಎಸ್,
ಸೊ ಅವ್ರಿಗೆ ಏನಾದ್ರು ಮಾಡ್ಬೇಕು ಅಂತ ಯಾವಾಗ್ಲೂ ಇತ್ತು. I think ಈ ಆಪರ್ಚುನಿಟಿನ ನಾವು ಯೂಸ್ ಮಾಡ್ಕೊಂಡ್ವಿ ಅಂತ ಹೇಳ್ತಾ ಅವರು ಖುಷಿಯಾಗಿದ್ದಾರೆ.
ಅವರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಸೊ ಈ ಸೀರೀಸ್ ಮಲೇಷ್ಯಾ ಸಿಂಗಾಪುರ್ ಸೀರೀಸ್ನ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೊಂತೀವಿ. ಆದಷ್ಟು ಶೇರ್ ಮಾಡಿ ವೀಡಿಯೋಸ್ನ, ನಿಮ್ಮ ಸಪೋರ್ಟ್ ನಮಗೆ ಬೇಕು.
ಹೌದು, ಏನೇ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಎಲ್ಲ ಹಾಂ
ನಾವೆಲ್ಲೆಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ವಿ ಅದ್ರದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಕೊಡ್ತೀವಿ ನಿಮಗೆ.
ಡೀಟೇಲ್ಸ್ ಕೊಡ್ತೀವಿ. ಒಂದು ಕಂಪ್ಲೀಟ್ ಡೀಟೇಲ್ಸ್ ವ್ಲಾಗ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಮಾಡ್ತೀವಿ ಸಪ್ರೇಟ್ ಮಲೇಷ್ಯಾ ಆ್ಯಂಡ್ ಸಿಂಗಾಪುರ್ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಜಾಗದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, bye.
Take care, see you, bye from International Airport, Changi, Singapore.